श्री सच्चिदानंद सद्गुरु साईनाथ महाराज की जय।
ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel Dee H K YouTube channel. ನಾನು ಈ ವಿಡಿಯೋದಲ್ಲಿ ನಿಮಗೆ ಗುರುಪೂರ್ಣಿಮೆಯಂದು ಯಾವ ದೇವಸ್ಥಾನಕ್ಕೆ ಹೋಗಿದ್ದೆ, ಅಲ್ಲಿ ಒಂದು ವಾರದ ಹಿಂದೆ ಏನೇನು ಪ್ರೋಗ್ರಾಮ್ಸ್ ನಡೆದಿತ್ತು ಅಂತ ಹೇಳ್ತೀನಿ ಬನ್ನಿ. ನಾನು ಅಮ್ಮ ಮಧ್ಯಾಹ್ನ ಮೂರು ಗಂಟೆ ಅಷ್ಟರಲ್ಲಿ ನಮ್ಮ ಹಾಸನದಲ್ಲಿರುವ ಸಾಯಿಬಾಬಾ ದೇವಸ್ಥಾನಕ್ಕೆ ಹೊರಟ್ವಿ. ಇಲ್ಲಿ ಗುರುಪೂರ್ಣಿಮೆ ಹಬ್ಬವನ್ನು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ತುಂಬ ಡೆಕೋರೇಷನ್ಸ್ ಮಾಡಿದರು ಗುರುಪೂರ್ಣಿಮೆ ಮಹೋತ್ಸವ ಅಂತ. ಅಮ್ಮ ಬೆಳಗ್ಗೆನೇ ಹೋಗಿ ಬಂದಿದ್ದರು, ಉತ್ಸವ ಎಲ್ಲ ನೋಡ್ಕೊಂಡು ಬಂದಿದ್ದರು. ನಾನು ಅಮ್ಮ ಮಧ್ಯಾಹ್ನ ಹೊರಟ್ವಿ. ತುಂಬಾ ರಶ್ ಇತ್ತು. ಹೊರಗಡೆಯಿಂದ ವೀಡಿಯೋಸ್ ಮಾಡಿಕೊಂಡೆ. ಅವತ್ತಿನ ದಿನ ಭಜನೆ ಕೂಡ ನಡೆಯುತ್ತೆ. ಸಾಯಿಬಾಬಾ ದೇವಸ್ಥಾನದಲ್ಲೇ ಎರಡು ಗುಡಿ ಇದೆ. ಒಂದು ಮೂರು ದೇವರ ಗುಡಿ, ಗಣಪತಿ ದೇವರು, ಸಾಯಿಬಾಬಾ ಚಿಕ್ಕ ಮೂರ್ತಿ ಮತ್ತು ಬ್ರಹ್ಮ ವಿಷ್ಣು ಮಹೇಶ್ವರ. ಫಸ್ಟ್ ಇಲ್ಲಿ ದರ್ಶನ ಮಾಡಿಕೊಂಡೆ ದೊಡ್ಡ ದೇವಸ್ಥಾನಕ್ಕೆ ಹೋಗಬೇಕು. ಯಾಕಂತಂದರೆ ಫಸ್ಟ್ ಇದು ಚಿಕ್ಕ ದೇವಸ್ಥಾನ ಇತ್ತು, ಆಮೇಲೆ ದೊಡ್ಡದಾಗಿ ಕಟ್ಸಿದ್ದಾರೆ. ಯಾರು ಅಂತ ಅಂದರೆ ಒಬ್ಬರು ಗಂಡ ಹೆಂಡತಿ ಇಬ್ಬರು ದಾಂಪತ್ಯ ಜೀವನದಲ್ಲಿ ಅವರಿಗೆ ಮಕ್ಕಳಾಗ್ತಾ ಇರಲಿಲ್ಲ. ಆ ಜೋಡಿಗೆ ಯಾರೋ ಒಬ್ಬರು ಸಿಕ್ಬಿಟ್ಟು ಈ ಥರದ ಸಾಯಿಬಾಬಾ ದೇವಸ್ಥಾನ ಇದ್ದರೆ ಅಲ್ಲಿಗೆ ಹೋಗ್ಬಿಟ್ಟು ಹರಕೆ ಕಟ್ಕೊಳ್ಳಿ ಮಕ್ಕಳಾಗಲಿ ಅಂತ. ಅದಾದಮೇಲೆ ಅವರು ಹರಕೆ ಕಟ್ಕೊಂಡಿದ್ದಾರೆ, ಮಕ್ಕಳಾದರೆ ನಿಮಗೆ ದೊಡ್ಡದೊಂದು ಗುಡಿ ಕಟ್ಟಿಸ್ಕೊಡ್ತೀನಿ ಅಂತ. ಆಗ ಕಟ್ಸಿರೋ ಗುಡಿ ಇದು, ತುಂಬ ದೊಡ್ಡದಾಗಿ ಕಟ್ಸಿದ್ದಾರೆ. ಅದಾದಮೇಲಂತೂ ನಮ್ಮ ಹಾಸನದಲ್ಲಿ ಬಾಬಾರವರಿಗೆ ತುಂಬ ಜನ ಭಕ್ತರು ಆಗಿದ್ದಾರೆ. ಆಮೇಲೆ ತುಂಬ ಜನ ಇಲ್ಲಿಗೆ ಬಂದುಬಿಟ್ಟು ಹರಕೆ ಕಟ್ಕೊಳ್ತಾರೆ. ಹರಕೆ ಎಲ್ಲ ಈಡೇರಾದಮೇಲೆ ಬಂದು ತೀರಿಸ್ತಾರೆ, ಅಕ್ಕಿ ಕೊಡ್ತಾರೆ, ದವಸ ಧಾನ್ಯಗಳನ್ನು ಕೊಡ್ತಾರೆ. ಅದೆಲ್ಲ ಪ್ರಸಾದ ಮಾಡಿಬಿಟ್ಟು ಭಕ್ತಾದಿಗಳಿಗೆ ಕೊಡ್ತಾರೆ. ಪ್ರತಿ ಗುರುವಾರ ಬಾಬಾರವರಿಗೆ ತುಂಬ ಚೆನ್ನಾಗಿ ಪೂಜೆ ನಡೆಯುತ್ತೆ, ಭಜನೆ ನಡೆಯುತ್ತೆ. ಮಧ್ಯಾಹ್ನದ ಊಟ ಕೊಡ್ತಾರೆ, ಸಂಜೆ ಟೈಮ್ ಪ್ರಸಾದ ಕೊಡ್ತಾರೆ. ಗುರುಪೂರ್ಣಿಮೆಯ ಮಹೋತ್ಸವದ ಒಂದು ವಾರದ ಹಿಂದೆ ತುಂಬ ಪ್ರೋಗ್ರಾಮ್ಸ್ಗಳು ನಡೆದಿದೆ. ಭರತನಾಟ್ಯ, ವೇಷಭೂಷಣ ಸ್ಪರ್ಧೆ, ಮ್ಯಾಂಡೋಲಿನ್ ವಾದನ, ತತ್ವಗೀತೆ, ಗಾನ ವೈಭವ. ಅವಧೂತ ಶ್ರೀ ಶ್ರೀ ವಿನಯ್ ಗುರೂಜಿ ಅವ್ರನ್ನ ಇನ್ವೈಟ್ ಮಾಡಿದ್ದಾರೆ. ಅವರು ಬಂದು ಗುರುಪೂರ್ಣಿಮೆಯ ವಿಶೇಷತೆ ಬಗ್ಗೆ ತಿಳಿಸಿದ್ದಾರೆ. ಅದಾದಮೇಲೆ ಗುರುಪೂರ್ಣಿಮಾ ಮಹೋತ್ಸವ ನಡೆದಿದೆ. ಅದನ್ನೆಲ್ಲ ನೋಡ್ಕೊಂಡು ನಾನು ಅಮ್ಮ ವಾಪಸ್ ಬಂದ್ವಿ ಮನೆಗೆ. ಅದಾದಮೇಲೆ ಸಂಜೆ ನಾನು ಅಣ್ಣ ಹೋದ್ವಿ, ಲೈಟಿಂಗ್ಸ್ ಎಲ್ಲ ನೋಡ್ಕೊಬರೋಣ ಹೇಗೆ ಹಾಕಿದ್ದಾರೆ ಅಂತ. ದೇವಸ್ಥಾನದ ರೋಡ್ ಹತ್ರ ಹೋಗ್ತಾಯಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಲೈಟಿಂಗ್ಸ್ ಎಲ್ಲ. ನಮ್ಮ ಹಾಸನದಲ್ಲಂತೂ ಸಾಯಿಬಾಬಾ ದೇವಸ್ಥಾನ ತುಂಬ ಫೇಮಸ್ ಆಗಿಬಿಟ್ಟಿದೆ. ಗುರುವಾರ ಬಂತು ಅಂತ ಅಂದರೆ ತುಂಬ ಭಕ್ತಾದಿಗಳು ಬರ್ತಾರೆ ಇಲ್ಲಿಗೆ. ದೇವಸ್ಥಾನದೊಳಗಂತೂ ಲೈಟಿಂಗ್ಸು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೀವು ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಅಲ್ಲೇ ಒಂದು ಚಿಕ್ಕದು ವಾಟರ್ಫಾಲ್ಸ್ ಥರ ಮಾಡಿದ್ದಾರೆ, ಅದಕ್ಕೂ ಕೂಡ ಲೈಟಿಂಗ್ಸ್ ಬಿಟ್ಟಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಲೈಟಿಂಗ್ಸ್ ಎಲ್ಲ ನೋಡಿಕೊಂಡು ಬಾಬಾರವರ ದರ್ಶನ ಮಾಡೋಣ ಅಂತ ಒಳಗೆ ಹೋಗಿ ನೋಡಿದ ತಕ್ಷಣ ಬಾಬಾರವರು ಎಷ್ಟು ಲಕ್ಷಣವಾಗಿ ಕಾಣಿಸ್ತಾ ಇದ್ರು. ಬಾಬಾರವರಿಗೆ ಗುಲಾಬಿ ಹೂವು ಅಂದರೆ ತುಂಬ ಇಷ್ಟ. ಗುಲಾಬಿ ಹೂವಿಂದ ಹಾರ, ಹಿಂದೆ ಡೆಕೋರೇಷನ್ ತುಂಬ ಚೆನ್ನಾಗಿ ಮಾಡಿಸಿದ್ರು. ಮತ್ತು ಅಲ್ಲೆಲ್ಲ ಭಾರತದ ಸೇನೆ ಫೋಟೋ, ರಾಕೆಟ್ ಉಡಾವಣೆ ಫೋಟೋ, ಭಾರತದ ಧ್ವಜ ಫೋಟೋ, ಹಡಗಿನ ಫೋಟೋ, ಆ ಫೋಟೋಸ್ಗೆಲ್ಲ ಫ್ಲವರ್ ಡೆಕೋರೇಷನ್ ಮಾಡಿಸಿದ್ರು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡೋಕ್ಕೆ, ಎರಡು ಕಣ್ಣು ಸಾಲದು ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಗುರುಪೂರ್ಣಿಮೆಯ ಹಬ್ಬದ ದಿನ ಸಂಜೆನೂ ಬಂದು ದರ್ಶನ ಪಡ್ಕೊಂಡು ಪ್ರಸಾದ ತಿನ್ಕೊಂಡು ಭಕ್ತಾದಿಗಳು ಹೋಗ್ತಾಯಿದ್ರು. ನಾವು ಕೂಡ ದರ್ಶನ ಮಾಡಿ ಪ್ರಸಾದ ತಿನ್ಕೊಂಡು ಬಂದ್ವಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thanks for watching.